ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai Karnataka Ravi. ಇವಾಗ ಮಿಕ್ಸಿಗಳು ಡಿಫ್ರೆನ್ಸ್ಗಳು ಹೇಳ್ತೀನಿ. ಕೆಲವು ಕಂಪ್ನಿಗಳು ಏನೇನು ಕತೆ ಆಗಿದೆ. ನನ್ನ ಬ್ರ್ಯಾಂಡ್ ಹೆಸರುಗಳು ಹೇಳಲ್ಲ, ನೀವೇ ಯೋಚನೆ ಮಾಡಿ ತಗೊಳ್ಳಿ. ಯಾವ ಥರ ತೊಗೋಬೇಕು ಅಂತ ನಾನು ನಿಮಗೆ ಐಡಿಯಾ ಹೇಳ್ತೀನಿ, ಓಕೆನಾ? ಬ್ರ್ಯಾಂಡು ಈ ಬ್ರ್ಯಾಂಡು ಆ ಬ್ರ್ಯಾಂಡು ಅಂತ ನಾನು ಹೇಳಲ್ಲ. ಯಾವ ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತ ನನ್ನ ಹಿಂದೆ ವಿಡಿಯೋದಲ್ಲಿ ಒಂದು ಕುಕ್ಕರ್ದು ಇದು ಮಾಡಿದ್ನಲ್ಲ, ಅದರಲ್ಲಿ ಕೂಡ ಎಷ್ಟೊಂದು ಜನ ಆ, ಕೇಳಿದ್ದಾರೆ, ಇದನ್ನ ಯಾವ ಬ್ರ್ಯಾಂಡ್ ತೊಗೋಬೇಕು ಮಿಕ್ಸಿ, ನಾನು ಯಾವ ಬ್ರ್ಯಾಂಡ್ ತೊಗೋಬೇಕು ಅಂತ ಕೇಳಿದ್ದಾರೆ. ನಾನು ಅಂಗಡಿಲಿ ಮಾಡ್ಬೋದಾಗಿತ್ತು, ಬಟ್ ಅದೇ ಹೇಳೋದ್ನಲ್ಲ, ಬ್ರ್ಯಾಂಡ್ ಪ್ರಮೋಷನ್ ಆಗುತ್ತೆ, ಸುಮ್ಮನೆ ಬಾಕ್ಸ್ ಎಲ್ಲ ತೋರಿಸಿ ಮಾಡೋದು ಬೇಡ ಅಂದ್ಬಿಟ್ಟು ನಾನು ನಿಮಗೆ ಹೀಗೆ ಹೇಳ್ತಾ ಇದ್ದೀನಿ. ನೋಡಿ, ಆದಷ್ಟು ನೀವು ನಾನು ಹೇಳೋದನ್ನ ಅರ್ಥ ಮಾಡ್ಕೋತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯೋಚನೆ ಮಾಡಿ ನೀವೇ ಸಿಂಪಲಾಗೆ. ಎಕ್ಸಾಂಪಲ್, ಒಂದು ಹತ್ತು ವರ್ಷದ ಹದಿನೈದು ವರ್ಷದ ಹಿಂದಗಡೆ ಮಿಕ್ಸಿಗಳು ಏನು ರೇಟ್ ಇತ್ತು ಅಂತ ನೀವು ಗೆಸ್ ಮಾಡ್ತೀರಾ? ಗೆಸ್ ಮಾಡಿ, ನಾನು ಆಮೇಲೆ ಈ ಮ್ಯಾಟ್ರಿಗೆ ಬರ್ತೀನಿ. ಎಷ್ಟಿತ್ತು ಹತ್ತರಿಂದ ಹದಿನೈದು ವರ್ಷದ ಹಿಂದೆ? ನಿಮ್ಮ ಮನೆ ಮಿಕ್ಸಿಗಳು ಇರ್ತವೆ, ಹತ್ತು ವರ್ಷ ಮಿಕ್ಸಿಗಳು ಇದ್ದಾವೆ, ಬ್ರ್ಯಾಂಡ್ ಅನ್ ಬ್ರ್ಯಾಂಡ್ ಎಲ್ಲ ಇರ್ತವೆ. ಅದು ಎಷ್ಟಿತ್ತು ಅನ್ನೋದನ್ನ ನೀವು ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಮೇಲೆ ನಿಮಗೆ ಹೇಳ್ತೀನಿ. ಆ, ಏನು ಎತ್ತ ಅಂತ ಆಮೇಲೆ ಹೇಳ್ತೀನಿ ನಿಮಗೆ, ಆ ವಿಚಾರಕ್ಕೆ ಬರ್ತೀನಿ, ಓಕೆನಾ? ಯಾವುದು ಬ್ರ್ಯಾಂಡ್ ಚೆನ್ನಾಗಿದೆ ಮಿಕ್ಸಿ ಇವಾಗ ಬೆಂಗಳೂರಲ್ಲಿ, ಅದು ಕರ್ನಾಟಕದಲ್ಲಿ ಅಂತ ಅಂದ್ಕೊಂಡ್ರೆ ನೀವು ಯಾವ್ದು ಸಜೆಸ್ಟ್ ಮಾಡ್ತೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ನೋಡಿ ಸ್ನೇಹಿತರೆ, ಒಂದು ಮಿಕ್ಸಿ ಅಂತ ಹೇಳಿದ್ರೆ ಕಾಪರ್ ಮೋಟ್ರ್ ಇರಬೇಕು, ಓಕೆನಾ? ನಮಗೆ ನಾನು ಟೆಕ್ನಿಷಿಯನ್ ಆಗಿ ಆ, ಇಷ್ಟು ವರ್ಷ, ನನ್ನ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇರೋದು ಏನಂದರೆ, ಮೋಟ್ರು ಕಾಪರ್ ಮೋಟ್ರ್ ಇರಬೇಕು, ಮಿಕ್ಸಿ ಮೋಟ್ರು, ಓಕೆನಾ? ಮೂರು ಜಾರು ಅಥವಾ ಎರಡು ಜಾರ್ ಇದ್ದರೆ ಸಾಕು. ನೀವು ಇವಾಗ ಬರ್ತಾ ಇದ್ದಾವೆ ಕೆಲವುಗಳು ನೋಡಬೇಕು ನೀವು, ಏನು ತರಕಾರಿ ಕಟ್ ಮಾಡೋದಂತೆ, ದೋಸೆ ಏನೋ ಸಾರಿ ಹಿಟ್ಟು ರುಬ್ಬೋದಂತೆ, ಅದಂತೆ ಇದಂತೆ, ಜಲ್ಲಿಕಲ್ಲು ಹಾಕ್ಬಿಟ್ಟು ರುಬ್ಬಿ ತೋರಿಸೋಂಥ ಮಿಕ್ಸಿಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಒಂದು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಜಲ್ಲಿಕಲ್ಲು ಹಾಕಿ ನೀವೆಂಥ ಲೋಕಲ್ ಮಿಕ್ಸಿ ಹಾಕಿದ್ರು ಸ್ಟಾರ್ಟಿಂಗಲ್ಲಿ ರುಬ್ಬಿಡುತ್ತೆ, ಆಮೇಲೆ ಶಾಫ್ಟ್ ಮೈನಸ್ ಆಗುತ್ತೆ. ಒಳಗಡೆ ಇರೋ ಶಾಫ್ಟು ಒಂದು ಮೆಟಲ್ಲು ಇನ್ನೊಂದು ಮೆಟಲ್ನ ಹಂಡ್ರೆಡ್ ಪರ್ಸೆಂಟು ತಿಂದೇ ತಿನ್ನುತ್ತೆ, ಓಕೆನಾ? ನೀವೆಂಥ ಬ್ರ್ಯಾಂಡ್ ತೊಗೊಂಡ್ರು ಕೂಡ ಸಮಸ್ಯೆ ಬಂದೇ ಬರುತ್ತೆ. ನೀವು ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಕೊಟ್ಟು ಮಿಕ್ಸಿ ತೊಗೊಂಡ್ರು ಕೂಡ ಸಮಸ್ಯೆ ಬರುತ್ತೆ. ನನ್ನ ಅಭಿಪ್ರಾಯ ಏನು ಗೊತ್ತಾ, ಮಿಕ್ಸಿಗೆ ಲೋಡ್ ಕಮ್ಮಿ ಹಾಕಿ ಯೂಸ್ ಮಾಡಿ ಅಷ್ಟೇ, ಇನ್ನೇನು ಕೇಳೋದು. ನೀವು ಯಾವ ಬ್ರ್ಯಾಂಡ್ ಬೇಕು ಅಂತ ಹೇಳಿದ್ರೆ ಮಿಕ್ಸಿನ ಸೆವೆನ್ ಫಿಫ್ಟಿ ವಾಟ್ಸ್ ಮಿಕ್ಸಿ ತೊಗೊಳ್ಳಿ. Thousand watts one H P ಎಲ್ಲ ಬೇಡ. ಏನಕ್ಕೆ one H P thousand watts ಎಲ್ಲ ಏನಕ್ಕೆ? ಅದೆಲ್ಲ ಹೋಟ್ಲು ಪರ್ಪಸ್ಸು, ಮನೆ ಪರ್ಪಸ್ಗೆ ಸೆವೆನ್ ಫಿಫ್ಟಿನೇ ಸಾಕು, ಓಕೆನಾ? ಸೆವೆನ್ ಫಿಫ್ಟಿ ವಾಟ್ಸು ಅವಾಗೆಲ್ಲ ನೀವು ನಂಬ್ತಿರಲ್ವ, ಸುಮಿತ್ ಬ್ರ್ಯಾಂಡ್ ಇತ್ತು. ಸುಮಿತ್ ಬ್ರ್ಯಾಂಡ್ ಐನೂರೈವತ್ತು ವಾಟ್ಸ್ ಇದ್ದಿದ್ದು. ಇಷ್ಟು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ನಾನು ಮಲ್ಲೇಶ್ವರಮಲ್ಲಿ ಕೆಲಸ ಮಾಡಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷದ್ದು ಮಿಕ್ಸಿಗಳೆಲ್ಲ ನಾನು ಸರ್ವಿಸ್ ಮಾಡಿದ್ದೀನಿ. ಎಷ್ಟು ಜಿನಿಯನ್ ಆಗಿತ್ತು, ಎಷ್ಟು ಕ್ವಾಲಿಟಿ ಇತ್ತು ಆ ಮೋಟ್ರುಗಳು ಅಂದರೆ ಅಷ್ಟು ಸೂಪರ್ ಆಗಿತ್ತು. ಬರೀ ಜಸ್ಟ್ ಅದು ಐನೂರೈವತ್ತು ವಾಟ್ಸು. ಇವಾಗೆಲ್ಲ ಸುಮ್ಮನೆ ಐನೂರೈವತ್ತು watts one H P watts local ಮಿಕ್ಸಿಗೂ ಅದರೊಳಗೆ ಅಷ್ಟು ವಾಟ್ಸೇ ಇರಲ್ಲ, ಒನ್ ಎಚ್ ಪಿ ಅಂತ ಬರೆದಿರ್ತಾರೆ. ನೀವು ಅಂಥ ಮಿಕ್ಸಿಗಳೆಲ್ಲ ನೋಡ್ತೀರಾ, ಹಳ್ಳಕ್ಕೆ ಬೀಳ್ತೀರಾ. ಅಂಥ ಮಿಕ್ಸಿಗಳನ್ನ ತಗೋಬೇಡಿ ನೀವು, ಚೆನ್ನಾಗಿರೋದು ತಗೊಳ್ಳಿ.
ಅಂಗಡಿ ಮೇಲೆ ನಂಬಿಕೆ ಇಡಿ. ಒಬ್ಬ ಅಂಗಡಿಯವನು ನಿಮ್ಮ ಮನೆ ಏರಿಯಾದಲ್ಲಿ ಇರ್ತಾನೆ. ಸುಮ್ಮನೆ ಆನ್ಲೈನ್ ಆನ್ಲೈನ್ ಅಂತ ಹೋಗ್ಬೇಡಿ. ನಿಮ್ಮ ನಿಯರ್ ಬೈ ಅಂಗಡಿಗಳು ಇರ್ತಾವಲ್ವಾ, ಅಲ್ಲಿ ಹೋಗಿ ನಿಮಗೆ ಆ ವೈನ್ ಮೇಲೆ ನಂಬಿಕೆ ಇತ್ತು ಅಂದರೆ, ಅಂಗಡಿಯವನ ಮೇಲೆ ನಂಬಿಕೆ ಇತ್ತು ಅಂದರೆ, ಅವನಿಗೆ ಕೇಳಿ ಯಾವ್ದು ಚೆನ್ನಾಗಿದೆ, ನಂಗೆ ಚೆನ್ನಾಗಿರೋದು ಕೊಡಪ್ಪ ಅಂತೇಳಿ ತೊಗೊಳ್ಳಿ. ಅವನು ಐನೂರು ರೂಪಾಯಿ ಐನೂರು ರೂಪಾಯಿ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ತೊಗೋಬೋದು. ನಿಮಗೂ ಗೊತ್ತಾಗಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಕ್ವಾಲಿಟಿ ನೋಡಬೇಕು ಮೇಯ್ನು ನೀವು ಅಂದರೆ, ಅದು ಕಾಪರ್ ಮೋಟ್ರ್ ಇದೆಯಾ ಅನ್ನೋದನ್ನು ನೋಡಿ ಸ್ನೇಹಿತರೆ. ಸುಮ್ಮನೆ ಬ್ರ್ಯಾಂಡು ಬ್ರ್ಯಾಂಡು ಬ್ರ್ಯಾಂಡ್ ಅಂತ ಹೋಗ್ಬೇಡಿ. ಬ್ರ್ಯಾಂಡ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಲೋಕಲ್ ಆಗೋಯ್ತಾರೆ. ಇವನ್ ಲೋಕಲೇ ಆ್ಯಕ್ಚುಲಿ ಚೆನ್ನಾಗಿರೋದು ಕ್ವಾಲಿಟಿ. ಮಿಕ್ಸಿ ಬ್ರ್ಯಾಂಡಿಗಿಂತ ಲೋಕಲೇ ನಂಬರ್ ಒನ್ ಇದೆ. ಇದು made in India, made in local ಅಂತ ಬರ್ತಾ ಇದೆ ನೋಡಿ, ಅವೆಲ್ಲ ಕ್ವಾಲಿಟೀಸ್ ತುಂಬ ಚೆನ್ನಾಗಿದೆ. ಅದರಲ್ಲಿ ನೀವು ನೋಡಿದ್ರೆ ಫೀಲ್, ಟಚ್ ಆ್ಯಂಡ್ ಫೀಲ್ ಮಾಡ್ತೀವಿ ನೋಡಿ, ಅದನ್ನ ಮುಟ್ಟಿದ ಮೇಲೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಅದು ನೋಡ್ತಿದ್ರೇ ಅದು ಕ್ವಾಲಿಟಿ ಹೇಗಿದೆ ಏನು ಅಂತ ಅನ್ನೋದು ನಿಮಗೆ ಫೀಲ್ ಬರಬೇಕು. ನೀವು ಮೂವತ್ತು ಅವಲೇ ಹೇಳಿದೆ ನಾನು ನಿಮಗೆ, ಹದಿನೈದು ವರ್ಷದ ಹಿಂದೆಗಡೆ ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಮಿಕ್ಸಿ ಇತ್ತು. ಯಾರ್ಯಾರು ಒಂದೂವರೆ ಸಾವಿರಕ್ಕೆಲ್ಲ ಯಾರು ಕೊಡ್ತಿರಲಿಲ್ಲ. ಈ ನೀವು ಇನ್ಸ್ಟಾಲ್ಮೆಂಟ್ ಮನೆ ಮನೆ ಹತ್ರ ಬರೋರ ಹತ್ರನೂ ಎರಡು ಎರಡೂವರೆ ಸಾವಿರ ರೂಪಾಯಿ ಮಿಕ್ಸಿ ಅದು. ಅವ್ರಿಗೆ ಆ್ಯಕ್ಚುಲಿ ಒಂದೂವರೆ ಸಾವಿರ ಒಂದು ಸಾವಿರನೇ ಬರ್ತಿತ್ತು ಅಂದ್ಕೊಳ್ಳಿ ಅವಾಗ, ಓಕೆನಾ? ಇವಾಗಿನ ಪ್ರಾಫಿಟ್ ಅಲ್ಲ, ಅವಾಗ ಭಯಂಕರ ಪ್ರಾಫಿಟ್ ಇತ್ತು. ಅವಾಗೆಲ್ಲ ಬೇಜಾನ್ ಮಾಡಿಬಿಟ್ಟಿದ್ದಾರೆ ಮಾಡಿರೋರು, ಓಕೆನಾ? ಇವಾಗಿನ ಮಿಕ್ಸಿಗಳು ಆ ಥರ ಅಲ್ಲ. ಇವಾಗೆಲ್ಲ ಆನ್ಲೈನ್ ಎಫೆಕ್ಟ್ ಇದೆ. ನಾವು ಬರೀ ನೂರು ರೂಪಾಯಿಂದ ಇನ್ನೂರು ರೂಪಾಯಿ ದುಡಿಯೋದು ತುಂಬ ಕಷ್ಟ ಇದೆ. ನೀವು ಯಾವ ಅಂಗಡಿಯವ್ರನ್ನಾರು ಕೇಳಿ, ಯಾರನ್ನಾರು ನಾವು ಮ- ಇವಾಗ ಐಟಮ್ ಒಂದು ಐಟಮ್ ಮಾರಬೇಕು ಅಂತ ಹೇಳಿದ್ರೆ ನಾವು ಆನ್ಲೈನಲ್ಲಿ ಎಷ್ಟಿದೆ ಅಂತ ನೋಡ್ಕೊಂಡು ನಾವು ರೇಟ್ ಹೇಳಬೇಕು ಅಂಥ ಪರಿಸ್ಥಿತಿಗೆ ತಂದ್ಬಿಟ್ಟಿದೆ ಈ ಸಮಾಜ ಇವಾಗ, ಆಯ್ತಾ? ಯಾರೂ ಲಾಭ ಮಾಡಿಕೊಳಕ್ಕಾಗಲ್ಲ. ಒಳ್ಳೆ ಐಟಮ್ ಕೊಡೋ ಕೊಡೋ ಅಂತ ಅಂಗಡಿಗಳಲ್ಲಿ ಐಟಮ್ ತೊಗೊಳ್ಳಿ, ಚೆನ್ನಾಗಿರುತ್ತೆ. ನಾ ಚೆನ್ನಾಗಿರೋ ಐಟಮ್ನ ನೀವು ಆದಷ್ಟು ತೊಗೊಳ್ಳಿ, ಸರಿನಾ? ಅವಾಗಲೇ ನಿಮಗೆ ಎರಡು ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿ ಮಿಕ್ಸಿ ಇತ್ತು ಅಂದರೆ, ಇವಾಗ ನೀವು ಯಾ- ಎಷ್ಟು ತೊಗೋಬೇಕು? ನಮ್ಮ ಅಂಗಡಿ ಕೆಲವ್ರು ಬರ್ತಾರೆ ನೋಡಬೇಕು, ಒಂದೂವರೆ ಸಾವಿರ ರೂಪಾಯಿ ಮಿಕ್ಸಿ ಕೊಡಿ, ಸಾವಿರದ ಎಂಟುನೂರು ರೂಪಾಯಿ ಕೊಡಿ. ಇವಾಗಾದ್ರೆ ಏನಾದರೂ ಮೋಟ್ರ್ ಕೆಟ್ಟೋಗಿತ್ತು ಅಂದರೆ, ಮಿಕ್ಸಿ ಮೋಟ್ರ್ ಕೆಟ್ಟೋಗಿತ್ತು ಅಂದರೆ, ನಾವೇನಾದರೂ ಸ್ವಲ್ಪ ಅಮೌಂಟ್ ಹೇಳಿದ್ರೆ, repair charges, army charge amount ಹೇಳಿದ್ರೆ, ರೀ ಇನ್ನೊಂದು ಐನೂರು ಹಾಕೋರು ಹೊಸ ಮಿಕ್ಸಿ ಬರುತ್ತೆ ಅಂತ ಕೇಳ್ತಾರೆ. ಅವ್ ನೀವು ಅರ್ಥ ಮಾಡ್ಕೊಳ್ಳಿ ಅವ್ರು ಯಾವ ರೇಟಲ್ಲಿ ಇದ್ದಾರೆ ಅಂತ. ಒಂದೂವರೆ ಸಾವಿರ ರೂಪಾಯಿಗೆಲ್ಲ ಮಿಕ್ಸಿ ಸಿಕ್ಬಿಡುತ್ತೆ ಅನ್ನೋ ಮೈಂಡಲ್ಲಿ ಇದ್ದಾರೆ. ಸಿಗುತ್ತೆ, ಅದು ಹಿಂಗಿರುತ್ತೆ ಕ್ವಾಲಿಟಿ. ಅಲ್ಯೂಮಿನಿಯಂ ಮೋಟ್ರ್ ಇರುತ್ತದೆ, ಐನೂರು ವಾಟ್ಸು ಇರಲ್ಲ ಅದು. ನಾ ತಗೊಂಡು ಹೋಗ್ತೀರಾ, ಎರಡು ವರ್ಷ ಆದ್ಮೇಲೆ ಅದು ಬೇಜಾರಾಗಿ ಹೋಗ್ಬಿಡುತ್ತೆ ನಿಮಗೆ, ಓಕೆನಾ? ಜಾರ್ ಕ್ವಾಲಿಟಿಗಳು ಇರಲ್ಲ, ಏನೂ ಇರಲ್ಲ. ನಾನು ಹೇಳೋದು ಕೇಳೋದೇನೋ ಹೇಳೋದೇನಂದ್ರೆ, ಚೆನ್ನಾಗಿರೋದು ತಗೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಕಾಪರ್ ಅಂತ ಬರೆದಿರ್ತಾರೆ, ಅಂಥ ಮೋಟ್ರುಗಳನ್ನ ತಗೊಳ್ಳಿ, ಅಂಥ ಮಿಕ್ಸಿಗಳನ್ನ ತಗೊಳ್ಳಿ. ಕೇಳಿ ನಿಮ್ಗೆ ಯಾವ್ದು ಬೇಕು ಏನು ಎತ್ತ ಅಂತ ಕೇಳ್ಬಿಟ್ಟು ತಗೊಳ್ಳಿ. ಎಲ್ಲ ವೆರೈಟಿ ಮಿಕ್ಸಿಗಳು ಇರ್ತವೆ. ಒಂದು ನೀವು ಮಿಕ್ಸಿಗಳು ಒಳ್ಳೆ ಮಿಕ್ಸಿಗಳು ಬೇಕು ಅಂತ ಹೇಳಿದ್ರೆ ಮೂರು ಸಾವಿರ ಮೇಲೆ ತೊಗೋಬೇಕು, ಮೂರು ಮೂರುವರೆ ಸಾವಿರ. ಇವಾಗ ಅವಾಗ ಎರಡು ಸಾವಿರ ಎರಡೂವರೆ ಸಾವಿರ ಇತ್ತು ಅಂದರೆ ಕಾಪರ್ ರೇಟ್ ಡಬಲ್ ಆಗಿದೆ ರೀ. ಹೆಂಗ್ರಿ ಕಮ್ಮಿ ಕೊಟ್ಬಿಡ್ತಾನೆ ನಿಮಗೆ ಮಿಕ್ಸಿ? ಹಳೆ ರೇಟ್ ಎರಡು ವರ್ಷದ ಮೂರು ವರ್ಷದ್ದು, ಸಾರಿ, ಹಳೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ರೇಟೇ ಇವಾಗಲೂ ಕೊಡ್ತಾ ಇದ್ದಾನೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಕ್ವಾಲಿಟಿ ಕಮ್ಮಿ ಮಾಡ್ಬೇಕು ತಾನೆ. ಅವ್ನು ಹೆಂಗೆ ಕೊಡೋಕ್ಕಾಗುತ್ತೆ ಹಳೆ ರೇಟ್ನೇನೆ? ಹೆಂಗೆ ಕೊಡೋಕ್ಕಾಗುತ್ತೆ ಯೋಚನೆ ಮಾಡಿ ನೀವೇನೆ. ಹಳೆ ರೇಟು ಅರ್ಥ ಮಾಡ್ಕೊಳ್ಳಿ, ಹಳೆ ಒಂದೂವರೆ ಸಾವಿರ ಎರಡು ಸಾವಿರ ಮಿಕ್ಸಿಗಳೆಲ್ಲ ಕ್ವಾಲಿಟಿ ಇಲ್ಲ, ಕಡಿಮೆ ರೇಟೇನೆ. ನೀವು ಮಿನಿಮಮ್ ಮೂರು ಮೂರುವರೆ ಸಾವಿರ ನಾಲ್ಕು ಸಾವಿರದ ಇವಾಗ ಏನು ತೊಗೊಂತೀರ ಮಿಕ್ಸಿಗಳು, ಅವೆಲ್ಲ ಸ್ವಲ್ಪ ಕ್ವಾಲಿಟಿ ಇರ್ತದೆ, ಮೋಟ್ರ್ ಇರ್ತದೆ, ಚೆನ್ನಾಗಿರುತ್ತೆ. ಸೆವೆನ್ ಫಿಫ್ಟಿ ವಾಟ್ಸ್ ತೊಗೊಳ್ಳಿ ಆದಷ್ಟು.
ಈ ಚಿಕ್ಕ ಒಬ್ರು ಇಬ್ಬರು ಇತ್ತು ಅಂದರೆ ಫೈವ್ ಫಿಫ್ಟಿ ತೊಗೊಳ್ಳಿ. ನಾನು ಹೇಳ್ದಂಗೆ ಅವಾಗ ಫೈವ್ ಫಿಫ್ಟಿ ಬರ್ತಿದ್ವಿ, ಇವಾಗ ಸೆವೆನ್ ಫಿಫ್ಟಿ ಆಗಿದೆ, ಅದು ಅರ್ಥ ಮಾಡ್ಕೊಳ್ಳಿ. ನಾನು ಅವಾಗಲೇ ಡಿಫ್ರೆನ್ಸ್ ಹೇಳ್ದೆ ನಿಮಗೆ, ಅವಾಗ ಫೈವ್ ಫಿಫ್ಟಿ ವಾಟ್ಸೇ ಅಷ್ಟು ವರ್ಷ ಬಂತು, ನೀನು ಯಾಕಪ್ಪ ಸೆವೆನ್ ಫಿಫ್ಟಿ ವಾಟ್ಸ್ ಹೇಳ್ತಾ ಇದೀಯ ಅಂತ ಹೇಳ್ಬೋದು ನೀವು. ಬಟ್ ಯೋಚನೆ ಮಾಡಿ, ಅವಾಗಿನ ಫೈವ್ ಫಿಫ್ಟಿ ವಾಟ್ಸು ಇವಾಗ ಸೆವೆನ್ ಫಿಫ್ಟಿ, ಅದು ಕಾಪರ್ ಹಾಕಿದ್ರೆ, ಇಲ್ಲಾಂದರೆ ಅದು ಅಲ್ಲ ಕ್ವಾಲಿಟಿ. ನಾನು ಬ್ರ್ಯಾಂಡ್ ನೇಮ್ಗಳು ಹೇಳಕ್ಕೆ ಹೋಗಲ್ಲ ಸ್ನೇಹಿತರೆ. ಒಳ್ಳೆ ಐಟಮ್ ತೊಗೊಳ್ಳಿ, ಸೆವೆನ್ ಫಿಫ್ಟಿ ವಾಟ್ಸ್ ಮಿಕ್ಸಿ ತೊಗೊಳ್ಳಿ. ಈಗೆಲ್ಲ ಅಧ್ವಾನ ಮಾಡಿಬಿಟ್ಟಿದ್ದಾರೆ, ಐದೈದು ವರ್ಷ ವಾರಂಟಿ, ಲೋಕಲ್ ಮಿಕ್ಸಿಗೂ ಐದು ವರ್ಷ ವಾರಂಟಿ, ಬ್ರ್ಯಾಂಡೆಡ್ ಮಿಕ್ಸಿಗೂ ಐದು ವರ್ಷ ವಾರಂಟಿ. ವಾರಂಟಿ ನೋಡೋಕೆ ಹೋಗ್ಬೇಡಿ, ನಿಮಗೆ ಲೈಫ್ ಬರೋದು ಇಂಪಾರ್ಟೆಂಟು. ಸುಮ್ಮನೆ ಐದು ವರ್ಷನೇ ಬರಬೇಕು ಮಿಕ್ಸಿ ಅಂತೇನಿಲ್ಲ. ಈಗೆಲ್ಲ ಜನ ಚೇಂಜ್, ಸ್ವಲ್ಪ ಹಳೇದಾಯಿತು ಅಂದರೆ ಚೇಂಜ್ ಮಾಡಿಸ್ತಾ ಇರ್ತಾರೆ
ಸಾರಿ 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 ಸಾರಿ, ನೋಡಿ, ಸಡನ್ನಾಗಿ ಮಾಮೂಲಿ ಓಡಾಡೋದು.
ಅಲ್ವಾ? ಅಷ್ಟು ವ್ಯತ್ಯಾಸ ಇರುತ್ತೆ. ನಾನು ಬ್ರ್ಯಾಂಡ್ ನೇಮ್ಗಳೆಲ್ಲ ಹೇಳಲ್ಲ, ಒಳ್ಳೆ ಐಟಮ್ ತೊಗೊಳ್ಳಿ, ಜಾರ್ ಫೀಲ್ ಮಾಡಿ, ಗೊತ್ತಾಗುತ್ತೆ ನಿಮಗೆ. ನೀವು ದಿನ ಯೂಸ್ ಮಾಡೋದು ನಿಮ್ಗೆ ಗೊತ್ತಿರುತ್ತಲ್ವಾ ಕ್ವಾಲಿಟಿ ಹೆಂಗಿದೆ ಏನು ಎತ್ತ ಅಂತ. ನಿಮ್ಮ ಮನೇಲಿರೋದಕ್ಕೂ ಇದಕ್ಕೂ ನೀವೇ ಯೋಚನೆ ಮಾಡಿ ತೊಗೊಳ್ಳಿ. ಸೆವೆನ್ ಫಿಫ್ಟಿ ವಾಟ್ಸ್ ಸಾಕು. ಯಾಕೆಂದರೆ ಜಾರ್ಗಳು thousand watts, one H P thousand two hundred watts ಅದೆಲ್ಲ ಹೋಟ್ಲಿಗೆ ಓಕೆನಾ, ನಿಮಗೆ ಸೆಟ್ ಆಗಲ್ಲ, ನಿಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅದನ್ನು. ಪದೇ ಪದೇ ಜಾರ್ ಕಂಪ್ಲೇಂಟ್ ಬರುತ್ತೆ, ಬ್ಲೇಡ್ ಹಾಳಾಗುತ್ತೆ, ಶಾಫ್ಟು ಮೈನಸ್ ಆಗುತ್ತೆ, ಬುಷ್ ಹೋಗುತ್ತೆ. ಆಮೇಲೆ ಆಮೇಲೆ ನೋಡಿ ಸ್ನೇಹಿತರೆ, ನೀವು ಜಲ್ಲಿಕಲ್ಲು ಹಾಕಿದ್ರು ರುಬ್ಬುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ಆಗಲ್ಲ ಅದೆಲ್ಲ, ಸರಿನಾ? ಸ್ವಲ್ಪ ನೋಡಿ ಐಟಮ್ಮ ತೊಗೊಳ್ಳಿ. ಒಂದು ಎರಡು ಮೂರು ಬ್ರ್ಯಾಂಡ್ ಸೂಪರಾಗಿದ್ದಾವೆ, ಅದನ್ನು ಪರ್ಸ್ನಲಾಗಿ ಬನ್ನಿ ನಾನು ಹೇಳ್ತೀನಿ, ಇಲ್ಲಿ ನಾನು ಪ್ರಮೋಷನ್ ಮಾಡಲ್ಲ ಅವ್ರದನ್ನು, ಓಕೆನಾ? ಕ್ವಾಲಿಟಿ ಐಟಮ್ ತೊಗೊಳ್ಳಿ ಅಷ್ಟೇ ಕೇಳೋದು. ಕೇಳಿ ನಿಮ್ಮ ಅಂಗಡಿಗಳಲ್ಲಿ ಈಗೆಲ್ಲ ಏನಾಗ್ಬಿಟ್ಟಿದೆ ಗೊತ್ತಾ, ಜಾಸ್ತಿ ಲಾಭ ಮಡಿಕೊಳ್ಳೋಕ್ಕಾಗಲ್ಲ ಸ್ನೇಹಿತರೆ, ಅದನ್ನು ಅರ್ಥ ಮಾಡ್ಕೊಂಬಿಡಿ. ಅವನು ಐನೂರು ಮಡಿಕೊಂಡ, ಸಾವಿರ ಮಡಿಕೊಂಡ, ಯಾರೋ ಐದು ಐದು ಎರಡು ಸಾವಿರ ಮಡಿಕೊಂಡ ಅಂದರೆ ತುಂಬ ಕಷ್ಟ ಇದೆ. ಆನ್ಲೈನ್ ಪ್ರಪಂಚ ಇದು, ಸಾಧ್ಯನೇ ಇಲ್ಲ. ಅವನ ಪಾಪ ಅವನು ನೋಡ್ರಿ, ಆನ್ಲೈನಲ್ಲೇ ನಿಮಗೆ ಟೋಪಿ ಬೀಳೋದು, ಆನ್ಲೈನಲ್ಲೇ ಎಷ್ಟೊಂದು ನಿಮಗೆ ರೇಟ್ ಜಾಸ್ತಿ ಹಾಕೋದು. ಬಟ್ ನಮ್ದು ಆ ಥರ ಇಲ್ಲ. ನಿಮಗೆ ನಿಮ್ಮ ಬೆಸ್ಟ್ ಪ್ರೈಸು ಆನ್ಲೈನ್ ನೋಡ್ಬಿಟ್ಟು ಅದಕ್ಕಿಂತ ಕಮ್ಮಿನೇ ಕೊಡಬೇಕಲ್ಲಪ್ಪ ಅನ್ನೋ ಇದಿರುತ್ತೆ. ಮನೆಗೆ ಹೋದ್ಮೇಲೆ ಎಷ್ಟೊಂದು ಜನ ವಾಪಸ್ ತೊಗೊಂಬರ್ತಾರೆ, ಆನ್ಲೈನಲ್ಲಿ ಇಷ್ಟಿದೆ ಅಂತ. ಅರ್ಥ ಮಾಡ್ಕೊಳ್ಳಿ, ಆನ್ಲೈನ್ ಐಟಮ್ಮೇ ಬೇರೆ, ಮಾಡಲೇ ಬೇರೆ, ಅದ್ರ ಕ್ವಾಲಿಟಿನೇ ಬೇರೆ, ಸರಿನಾ? ನಮಗೆ ಬರೋದು ಕಂಪ್ನಿಯಿಂದ ಬರುತ್ತೆ, ಸರ್ವಿಸ್ ಕೊಡಬೇಕು ಅನ್ನೋ ಭಯ ಭಕ್ತಿ ಇರುತ್ತೆ. ಸುಮ್ಮನೆ ನಾವು ವಾರಂಟಿ ಸೀಲ್ ಹಾಕ್ಬಿಟ್ಟು ಕೊಟ್ಬಿಟ್ರೆ ಪ್ರಾಬ್ಲಮ್ ಕ್ಲಿಯರ್ ಆಗಲ್ಲ. ಸರ್ವಿಸ್ ಕೊಡಲೇಬೇಕಲ್ಲ ನಿಮಗೆ. ಏನೋ ಸಮಸ್ಯೆ ಆಯಿತು ಅಂದರೆ ನಾನೇ ಸರ್ವಿಸ್ ಕೊಡಬೇಕು ನಿಮಗೆ. ಅಂಗಡಿ ಹತ್ರ ಹುಡಿಕೊಂಬರ್ತೀರಾ, ಆನ್ಲೈನ್ಗೆ ಓಡಾಗಲ್ಲ ನೀವು. ಅಯ್ಯೋ ತಗೊಂಬಿಟ್ಟಿದ್ದೀವಿ ಆನ್ಲೈನಲ್ಲಿ ತರಿಸ್ದೆ ಬೈಕೊಂಡು ಸುಮ್ಮನೆ ಆಗ್ಬಿಡ್ತೀರಾ. ಬಟ್ ಅದೇ ಅಂಗಡೀಲಿ ತಗೊಂಬಿಟ್ಟು ಸಾಮಾನು ಸಮಸ್ಯೆ ಆಗ್ಬಿಡ್ಲಿ, ಅಂಗಡಿನೇ ಕೊಂಡ್ಕೊಂಡಿದ್ದೀನಿ ಅನ್ನೋ ಥರ ಮಾತಾಡ್ತಾರೆ ಕೆಲವರು. ಬೇಜಾರು ಮಾಡ್ಕೊಂಬಿಡಿ, ಕೆಲವರು ಹೇಳ್ತಾ ಇರೋದು. ಅದಕ್ಕೇ ಸ್ವಲ್ಪ ಅಂಗಡೀಲಿ ನೋಡಿ, ಅಂಗಡಿ ಲೋಕಲ್ ಲೋಕಲ್ ಅಂಗಡಿಗಳಲ್ಲೇ ಬೈ ಮಾಡಿ, ಲೋಕಲ್ ಅಂಗಡಿಯವ್ರನ್ನ ಬೆಳೆಸಿ. ಅವರೇ ಸ್ವಾಮಿ ನಿಮಗೆಲ್ಲ ಗಣೇಶಕ್ಕೆ ಗಣೇಶನ ಕುಣಿಸಿದಾಗ ಗಣೇಶನ ಕಲೆಕ್ಷನ್ ಕೊಡೋದು. ಫ್ಲಿಪ್ಕಾರ್ಟ್ ಓನರ್ ಬಂದು ಕೊಡಲ್ಲ ನಿಮ್ಗೆ ಯಾರಿಗೂ, ಓಕೆನಾ? ಅದು ಮಾಡಬೇಕು ಅಂತ ಅಂದ್ಕೊಂಡಿದೆ. ಎಷ್ಟೊಂದು ಜನ ಮೆಸೇಜ್ ಮಾಡಿದರು, ಯಾವ ಮಿಕ್ಸಿ ಬೆಸ್ಟು, ಯಾವ ಮಿಕ್ಸಿ ಬೆಸ್ಟು ಅಂತ. ಪರ್ಸ್ನಲಿ ಬನ್ನಿ, ನಾನು ಒಳ್ಳೆ ಮಿಕ್ಸಿ ಸಜೆಸ್ಟ್ ಮಾಡ್ತೀನಿ ನಿಮಗೆ, ಸರಿನಾ? ಇಲ್ಲಿ ಮಾಡಿದ್ರೆ ಬ್ರ್ಯಾಂಡ್ ಪ್ರಮೋಷನ್ ಆಗಿಬಿಡುತ್ತೆ. ಬ್ರ್ಯಾಂಡ್ ಅವ್ರು ನನ್ನ ಕರೆದ್ಲಿ, ಆಮೇಲೆ ದುಡ್ಡು ಕೊಟ್ಬಿಟ್ಟು ಆಮೇಲೆ ನಾನು ಪ್ರಮೋಷನ್ ಮಾಡ್ತೀನಿ. ಆದರೆ ಚೆನ್ನಾಗಿದ್ದರೆ don't worry, ಆ ಥರ ಸುಮ್ಮನೆ ಏನೇನೋ ದುಡ್ಡು ಬಂತು ಅಂದ್ಬಿಟ್ಟು ಬಿಟ್ಟು ಪ್ರಮೋಷನ್ಗಳು ನಾನು ಮಾಡಲ್ಲ, don't worry. ಬರಲಾ? ಎಲ್ರಿಗೂ ಒಳ್ಳೇದಾಗಲಿ, ಬಾಯ್.